Hi friends, ಈ ವಿಡಿಯೋ ಫುಲ್ಲು ಕಂಪ್ಲೀಟ್ ಆಗಿ ನೋಡಿ, ಒಳ್ಳೆ entertainment ಸಿಗುತ್ತೆ. ಯಾರು ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಇನ್ನೇನ್ ತಡ, ಬರ್ರಿ ಶುರು ಮಾಡೋಣ.
Hello hello hello, mic check mic check. ಹಾಂ, ಏ ಅದೇನ್ರೋ ಮಾತಾಡೋದು ನೀವು? ಕ್ಲಾಸಲ್ಲೂ ಮಾತಾಡ್ತೀರಾ, ಇಲ್ಲಿ ಸಮಾರಂಭದಲ್ಲೂ ಮಾತಾಡ್ಬೇಕೇನ್ರೋ? ಅದೇನು ಸಂಸಾರದ ವಿಷಯಗಳ್ರೋ, ಜೋರಾಗಿ ಹೇಳ್ರೋ, ನಾನು ಕೇಳಿಸ್ಕೊತೀನಿ. ಪೂರ್ತಿ ಇಲ್ಲಿ ಫಂಕ್ಷನ್ ಮುಗಿಯೋವರೆಗೂ ಯಾರೂ ಉಸಿರು ಬಿಡಬಾರ್ದು. ಹಾಂ, ಎಲ್ಲ ಆದಮೇಲೆ, ಫಂಕ್ಷನ್ ಆದಮೇಲೆ ತಿಂಡಿ ವ್ಯವಸ್ಥೆ ಇರುತ್ತೆ. ತಿಂಡಿ ತಿನ್ಕೊಂಡು ಸೀದಾ ಮನೆಗೆ ಹೋಗಬೇಕು. ಮನೆಗೆ ಹೋಗದೆ ಇಲ್ಲೇ ಸ್ಕೂಲ್ ಗ್ರೌಂಡಲ್ಲಿ ಆಟ ಆಡ್ತಾ ಇರೋದು ಕಾಣಿಸಿದ್ರೆ ಕೈ ಕಾಲು ಮುರಿದಾಕ್ಬಿಡ್ತೀನಿ ಒಬ್ಬೊಬ್ರದ್ದು. ಓಹೋ. ಹಾಂ, ಈಗ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಶುರು ಮಾಡೋಣ. ಮೊದಲನೇದಾಗಿ ದೇಶಭಕ್ತಿ ಗೀತೆ. ಮೂರನೇ ತರಗತಿಯಿಂದ ಸೌಮ್ಯ ಬರಮ್ಮ. ಬರಮ್ಮ, ಹಾಡು. ಹೆದ್ರು ಬೇಡ, ಧೈರ್ಯದಿಂದ ಹಾಡಬೇಕು ಏನೋ.
ಸರಿ ಸಾ, ಆಯ್ತು. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭುವು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭುವು ದೂರ ಮಾಡಲಿ. ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣದ ಹೂಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು. ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣದ ಹೂಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು. ಆ ಹೂಗಳಂತೆ ಮತಗಳು ಮಕರಂದ ಬೀರಲಿ, ಆ ಹೂಗಳಂತೆ ಮತಗಳು ಸದ್ಭಾವ ಬೀರಲಿ, ನಮ್ಮಲ್ಲಿ ಭೇದ ಭಾವ ಪ್ರಭುವು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭುವು ದೂರ ಮಾಡಲಿ. ನನಗೆ ಹಾಡು ಹೇಳಲು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳು.
ಅಬ್ಬಬ್ಬ, ಎಷ್ಟು ಚೆನ್ನಾಗಿ ಹಾಡ್ದಮ್ಮ ದೇಶಭಕ್ತಿ ಗೀತೆನ ಸೌಮ್ಯ. ಎಲ್ಲರೂ ಒಂದ್ಸಲ ಚಪ್ಪಾಳೆ ಹೊಡಿರಪ್ಪ ಹುಡುಗಿಗೆ. ಹಾಂ, ಮುಂದಿನ ಕಾರ್ಯಕ್ರಮ ಮೂರನೇ ತರಗತಿ ಮಂಜುನಾಥ ಬಂದು ಭಾಷಣ ಮಾಡಬೇಕಿತ್ತು. ಯಾಕೋ ಅವನು ಭಾಷಣ ಬೇಡ ಅಂತ ಇದು ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಭಕ್ತ ಪ್ರಹ್ಲಾದ ಸಿನಿಮಾದ ಡೈಲಾಗ್ ಹೇಳ್ತೀನಿ ಅಂತ ಕುಂತವನೆ. ಈಗ ಮಂಜು ಬಂದು ಡೈಲಾಗ್ ಹೇಳ್ತಾನೆ, ಎಲ್ಲರೂ ಸೈಲೆಂಟಾಗಿ ಕೂತ್ಕೊಂಡು ಕೇಳಿಸ್ಕೋಬೇಕು. ಬಾರಪ್ಪ ಮಂಜುನಾಥ. ಹಾಂ, ಬಾ ಮಂಜುನಾಥ, ನೀನು ಡೈಲಾಗ್ ಸ್ಟಾರ್ಟ್ ಮಾಡ್ಕೊಳಪ್ಪ.
ಹ್ಞೂ ಸಾ, ಸರಿ.
ನಾನಾರು? ಕಶ್ಯಪ ಬ್ರಹ್ಮನ ಮಗ, ತಿಥಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ. ವಿಧಾತನಿಂದಲೇ ವಿಧಿಬರಹವನ್ನು ಬದಲಾಯಿಸಿ ಮರಣವನ್ನು ಮೆಟ್ಟಿ ನಿಂತ ಮಹಾವೀರ. ಅದಿತಿಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ. ಅತಳ ವಿತಳ ಸುತಳ ರಸಾತಳ ಮಹಾತಳ ತಳಾತಳ ಪಾತಾಳಗಳನ್ನು ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ. ಅಡಿಯಿಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಭಾನು, ಕೈ ಎತ್ತಲು ನಡುಗುವುದು ಸೃಷ್ಟಿ. ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕ್ಕಶ್ಚಿತ್ ತನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಬೆಳಗಬೇಕಾದ ನನ್ನ ಕುಮಾರ, ನನ್ನ ಆಶಾಜ್ಯೋತಿಯಿಂದ ಇನ್ನೂ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲವೆಂತಾದರೆ ಛೀ! ಇದೊಂದು ಬದುಕೆ, ಇದೊಂದು ಜನ್ಮವೇ? ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ! ನಾನೇ ಸರ್ವಶಕ್ತನೆಂದರೆ ಅದಾವ ಶಕ್ತಿ ನನಗೆದುರಾಗಿ ನಿಂತು ಕಾಡುತ್ತಿದೆ. ಅದಾವ ಶಕ್ತಿ ಪುತ್ರನನ್ನೇ ಶತ್ರುವನ್ನಾಗಿ ಮಾಡಿದೆ. ಅದಾವ ಶಕ್ತಿ ಅವನಿಗೆ ನನ್ನನ್ನೆದುರಿಸುವ ಧೈರ್ಯ ತುಂಬಿದೆ. ಅದಾವ ಶಕ್ತಿ ಅವನಿಗೆ ಸಾವು ಬರದಂತೆ ತಡೆದಿದೆ. ಅದಾವ ಶಕ್ತಿ ನನ್ನ ಮುಖಭಂಗ ಮಾಡಿ ತಲೆ ತಗ್ಗಿಸುವಂತೆ ಮಾಡಿದೆ. ಅವನೇ, ಆ ದುಷ್ಟನೇ, ಆ ನನ್ನ ಕುಲವೈರಿಯಾದ ಹರಿಯೇ ಇದಕ್ಕೆಲ್ಲ ಕಾರಣ. ಎಲವೆಲವೋ ಹರಿ, ಕಪಟಿ, ವಂಚಕಿ, ನನ್ನ ಮಗನ ಹೃದಯಾಂತರಾಳವನ್ನು ಹೊಕ್ಕು ಅವನ ತಲೆಯನ್ನು ಕೆಡಿಸಿ ಮನಬಂದಂತೆ ಆಡಿಸುತ್ತಿರುವೆಯಾ? ನಿನಗೆ ಪೌರುಷವಿದ್ದರೆ, ಪರಮಪುರುಷೋತ್ತಮನೇ ನೀನಾಗಿದ್ದರೆ, ನನ್ನಂತೆ ನಿಜವಾದ ಗಂಡು ನೀನಾಗಿದ್ದರೆ, ಬಾ, ಬಂದು ನನ್ನ ಎದುರಿಗೆ ನಿಲ್ಲು. ನಿನ್ನ ಉದರವನ್ನು ಬಗೆದು ನಿನ್ನ ಕರುಳುಗಳನ್ನು ಮಾಲೆ ಮಾಡಿ ಹಾಕಿಕೊಳ್ಳದಿದ್ದರೆ <laughs> ನಾನು ಹಿರಣ್ಯಕಶ್ಯಪುವೇ ಅಲ್ಲ, ನಾನು ಹಿರಣ್ಯಕಶ್ಯಪುವೇ ಅಲ್ಲ, ನಾನು ಹಿರಣ್ಯಕಶ್ಯಪುವೇ ಅಲ್ಲ.
ಅಬ್ಬಬ್ಬಬ್ಬಬ್ಬಬ್ಬ, ಏನೋ ಮಂಜುನಾಥ, ಇಷ್ಟು ಚೆನ್ನಾಗಿ ಡೈಲಾಗ್ ಹೇಳಿದೆ. ನೀನು ಬರೀ ತರಲೆ ಮಾಡ್ತೀಯ ತರಗತಿಯಲ್ಲಿ ಅನ್ಕೊಂಡಿದ್ದೆ, ಬಹಳ ಚೆನ್ನಾಗಿ ಹೇಳ್ದೆ ಕಣಯ್ಯ, ಶಬಾಷ್. ನಿಮ್ಮ ಮಕ್ಕಳು ಅಷ್ಟೇ, ಯಾರಾದರೂ ಓದಿನಲ್ಲಿ ಸ್ವಲ್ಪ ಹಿಂದೆ ಇದ್ದರೆ ದಯವಿಟ್ಟು ಅವರ ಮನಸ್ಥಿತಿಯನ್ನು ಹದಗೆಡಿಸ್ಬೇಡಿ, ಅವರ ಕಾನ್ಫಿಡೆನ್ಸನ್ನು ಕುಗ್ಗಿಸ್ಬೇಡಿ. ನಮ್ಮ ಮಂಜನನ್ನೇ ನೋಡಿ, ಈಗ ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಬಂದರೆ ಅವನು ಯಾವಾಗಲೂ ಮುಂದೆ ಇರ್ತಾನೆ. ಮಕ್ಕಳಿಗೆ ಅವ್ರಿಗೆ ಓದಷ್ಟು ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಅವ್ರಿಗೆ ಯಾವುದ್ರ ಮೇಲೆ ಇಂಟ್ರೆಸ್ಟ್ ಇದೆ ಅದ್ರ ಕಡೆ ಹೆಚ್ಚು ಒತ್ತು ಕೊಡಿಸಿ. ಮಂಜು, ತುಂಬ ಚೆನ್ನಾಗಿ ಡೈಲಾಗ್ ಹೇಳಿದೆ ಕಣಪ್ಪ, ಹೋಗಿ ಕೂತ್ಕೋ.
ಹಾಂ, ಎಲ್ಲ ಮಕ್ಕಳು ಈಗ class wise line by line ಆಗಿ ಹೋಗಿ ಆ ಅಡುಗೆ ಮನೆ ಹತ್ರ ಉಪ್ಪಿಟ್ಟು, ಕೇಸರಿ ಬಾತು ಮತ್ತು ಲಾಡು ಕೊಡ್ತಾರೆ. ತಗೊಂಡು ಎಲ್ಲೂ ವೇಸ್ಟ್ ಮಾಡದೆ ಅನ್ನನ ಫುಲ್ಲು ತಿಂದು ಮನೆ ಕಡೆ ಹೋಗಬೇಕು. ಸಮಾರಂಭ ಆದಮೇಲೂ ಸ್ಕೂಲ್ ಹತ್ರ ಯಾರಾದರೂ ಸ್ಕೂಲ್ ಸುತ್ತಮುತ್ತ ಆವರಣದಲ್ಲಿ ಓಡಾಡೋದು ಕಂಡ್ರೆ ಏನಿಲ್ಲ, ಅವ್ರ ಅಪ್ಪ ಅಮ್ಮಂಗೆ ಕಂಪ್ಲೇಂಟ್ ಮಾಡ್ತೀನಿ ನಾನೇ. ಎಲ್ಲ ಹೋಗ್ರಪ್ಪ, ಎದ್ದು ಲೈನ್ ಬೈ ಲೈನ್ ಹೊರಡಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಟ್ಟಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಧನ್ಯವಾದ.